ನಮಸ್ತೆ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಅಂಚೆ ಯಾನಿನಿ ನಿಗಲ್ನಟ್ಟುಗು ಒಂಜಿ ಎಡ್ಡೆ ರೆಸಿಪಿ ವೀಡಿಯೋದೊಟ್ಟುಗು ಬೈದೆ. ಅಂಚೆ ಇನಿ ಒಂಜಿ ಅಂಚೆ ಯಾನ್ ನಿಗಲ್ನಟ್ಟುಗು ಎಡ್ಡೆ ರೆಸಿಪಿ ವೀಡಿಯೋದೊಟ್ಟುಗು ಬೈದೆ. ಅಂಚೆ ಯಾನಿನಿ ಮಲ್ಪುನಂಚಿನ ರೆಸಿಪಿ ದಾದ ಪಂದ್ ನಿಗಲೆಗ್ ಈ ಒಂಜಿ ವೀಡಿಯೋಡು ತೆರಿಪಾವೊಂದುಲ್ಲೆ. ಯಾನಿನಿ ಸತ್ಯಲಿ ಕೋರಿದ ನಾಲಿಟ್ ಪತ್ತು ಗನ್ಪಿನೋಡಿ ಗರ್ವರ್ಪುಣೆ ಎಂಕ್ ಹೊರ ಹೊರ ಮಲ್ಪುನ್ ತೂಣುಂಡತಿ ನಿಗಲೆತಲ್ಲಿ ಏತಂಜಿ ಇರಿಟೇಟ್ ಮಲ್ಪುನಂದು. ಅಂಚನೆ ನಿಗಲೆಗ್ಲ ಇಂಚಿನ ಅನುಭವ ಆತಂಡ ನಿಗುಲು ಬತ್ತದ ಲೈಕ್ಲ ಕಮೆಂಟ್ಲ ಮಲ್ತು ಪೋಲಿ. ಯಾನಿನಿ ಯಾನಿನಿ ಅಯ್ಯೋ ಈ ನಾಯಿ ಕೋರಿಲೆ ಹಿಡ್ದು ಆಯ್ಜಿಯಾ. ನಿಗಲು ಇದ್ದ ಮುಟ್ಟ ಮನ್ ಪನ್ನೆ ಕುಲ್ದಿತ್ತಾರೆ ನಿಗಲಿಗೆ ಇತ್ತೆ ಹೊರನೆ ದಾದಾಯಿನಿ ವೀಡಿಯೋ ಮಲ್ಪುನ ರೆಡಿ ಆದಿಪ್ಪುನಿ ಕೋರಿಲ. ಸತ್ಯಲಿ ಈತು ಗರ್ವ ಬರ್ಪುಂಡು ಪಂಡ ವೀಡಿಯೋ ಸ್ಟಾರ್ಟ್ ಮಲ್ಪುನನೇ ಕೋರಿಲ್ಲ ಕಿಲೆ ಪೊಡ ಒಂಚೂರು ಮನ್ಪದೆ ಕುಲ್ಬೆ. ಓ ಪೂಂಜಾ ಕುಲ್ ಮನ್ಪದೆ ನಿಕ್ಕೆ ಬನ್ನಿ ಮನಿ ಪನ್ನೆ ಕುಲ್ಯ ಕುಲ್ಯ ದಾನಿ ಕಲ್ಕುಂದಾನಿ. ಹಾ ಯಾನ್ ವೀಡಿಯೋ ಮಲ್ಪುನ ನೀ ಕಲ್ಕೊಡ ಕಲ್ಕು ಮೀನಿತ್ತೆ ಅಪ್ಪ ಇತ್ತೆ ಕಿಲೆಪು ಕಿಲೆಪು ಬೈತೆ ಇತ್ತೆ ಕಿಲೆಪರ ಅಬ್ಜಿ ನಿಕ್ಕ ಕಿಲೆಪುವೆ. ಹಾ ಅಂಚ ಯಾನಿನಿ ಡ್ರೈ ಚಿಕನ್ ಮಲ್ಪುಗ ಪಂದ್, dry green chicken, okay, dry green chicken ಇನಿ ಮಲ್ಪುಗ ಪಂದ್ ಯಾನ್ ರೆಸಿಪಿ ನಿಗಲ್ನೊಟ್ಟಿಗೆ ಶೇರ್ ಮಲ್ತದಲ್ಲೆ. ಅಂಚ ಈ ಒಂಜಿ ರೆಸಿಪಿ ಎಂಚ ಆತುಂಡು ಎಂತ ಜೋಕುಲಂತೂ ಮಸ್ತ್ ಇಷ್ಟ ಮಲ್ತ್ ತಿಂತೆರ್. ಜೋಕುಲೆಗಂತೂ ಬಾರಿ ಲಾಯ್ಕ್ ಆತುಂಡು. ಅಂಚ ಜೋಕುಲು ತಿಂಡ ನಮ ತಿನ್ಲೆಕ್ಕನತಿ. ಅಂಚ ಅದು ಕುಡು ಸುರು ಮಲ್ತ ದಾನಿ ನಿಕ್.
ಅಂಚ ಇತ್ತೆ ಯಾನ ಒಂಜಿ ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ಪುವೆ. ಅಂಚ ಈ ಒಂಜಿ ರೆಸಿಪಿನ ಫುಲ್ ತೂಲೆ, ಅಂಚ ನಿಕುಲ್ಲ ಟ್ರೈ ಮಲ್ಪಲೆ. ಅಂಚ ಎಂತ ಯುನೀಕ್ ಆದ್ ಬೇತಿನೇ ರೆಸಿಪಿ ಒಂಜಿ, ಅಂಚ ಟ್ರೈ ಮಲ್ಪಲೆ. ಹೋಟೆಲ್ ನಿಗಲಿಗೆ ಎಡ್ಡೆ ಟೇಸ್ಟ್ ಇಲ್ಲಡ್ ನ್ಯಾಚುರಲ್ ವಾದ್ ತಿಕ್ಕೊಂಡು ವಾ ಒಂಜಿ ಟೇಸ್ಟಿಂಗ್ ಪೌಡರ್ಲ ದಾಂತೆ ನ್ಯಾಚುರಲ್ ಟೇಸ್ಟ್ ನಿಗಲಿಗೆ ಇಲ್ಲಡ್ ತಿಕ್ಕೊಂಡು. ಅಂಚದೆ ಒಂದೇನು ಖಂಡಿತವಾದ್ಲ ಟ್ರೈ ಮಲ್ಪಲೆ. ಎನ್ನ ಚಾನಲ್ಡ್ ನಿಗಲೆಗ್ ವ್ಲಾಗ್ಲ ಬರ್ಪುಂಡು, ರೆಸಿಪಿಲ ಬರ್ಪುಂಡು. ಓಕೆ, ಯಾನ್ ಇತ್ತೆ ಮುಟ್ಟ ಜಾಸ್ತಿ ಅದು ರೆಸಿಪಿ ಕಮ್ಮಿ ಮಲ್ದೆ, ಅಂಚ ವ್ಲಾಗ್ ಮಲ್ತೈತೆ ಜಾಸ್ತಿ ಅದು. ಅಂಚ ಅಂತೆ ರೆಸಿಪಿಲ ಅಂತೆ ನಿಕಲ್ನೊಟ್ಟುಗು ಶೇರ್ ಮಲ್ತಂದಿಪ್ಪೆ. ನಿಕಲ್ ತೂಲೆ, ವಾಚ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ, ಅಂಚನೆ ಶೇರ್ ಮಲ್ಪಲೆ. ಬಲ್ಲೆ ನಮ್ಮ ಈ ಒಂಜಿ ರೆಸಿಪಿನ ಎಂಚ ಮಲ್ತ ಬಂದು ವೀಡಿಯೋನ ಫುಲ್ ತೂದು ವಾಚ್ ಮಲ್ಪಲೆ. ಅಂಚನೆ ಎಂಕಂತೂ ಈ ಒಂಜಿ ವೀಡಿಯೋ ಎಡಿಟಿಂಗ್ ಮಲ್ಪನಗಂತೂ ಬಾಯಿಡ್ ನೀರು ಬತ್ತುಂಡು. ನಿಕಲ್ನ ಬಾಯಿಡ್ ನೀರು ಬತ್ತುಂಡು ಯಾನ್ ಜವಾಬ್ದಾರಿ ಅತ್ತು. ಆಂಡ ನಿಕುಲು ಉಂದೆನ್ ತೂದು ನಿಕಲ್ನ ಇಲ್ಲಡ್ ಮಲ್ತರಡ್ ಬಂದಾಂಡ ನಿಕಲೆನ್ ಪುಗರುನು ಅಂತೂ ಖಂಡಿತ ಆತ್ ಲಾಯ್ಕ್ ಆಪುಂಡು. ಅಂತೂ ಉಂದು ಎನ್ನ ಓನ್ ರೆಸಿಪಿ ಇಂದು ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಅಂಚಾದ್ ನಿಕುಲು ಈ ಒಂಜಿ ರೆಸಿಪಿನ್ ತೂಲೆ. ಸುರುಕಾದ್ 1.5 ಕೆಜಿ ಕೋರಿನ ಲಾಯ್ಕ್ ಮಲ್ತ್ ದೆಕೊಂದೀತೆ ಅವಿ ಬರಿಟ್. ಐಡ್ ಬೊಕ್ಕ ಬನಲೆಗ್ ಎಣ್ಣೆನ್ ಪಾಡೊಂದೆ. ಎಣ್ಣೆ ಸನ್ಫ್ಲವರ್ ಆಂಡಲ ಮಲ್ಲೆಜ್ಜಿ, ಅಂಚನೆ ತಾರೆದೆಣ್ಣೆ ಆಂಡಲ ಮಲ್ಲೆಜ್ಜಿ. ಅವೆನ್ ಪಾಡೊಂದು ಪಲಾವ್ ದೇಯಿರೆ, ಚಕ್ಕೆ, ಸ್ಟಾರ್ ಉಂದೆನ್ ಮಾತ ಪಾಡೊಂದು ಅಂಚನೆ ನೆಕ್ಕ್ ರಡ್ಡ್ ಕಂಡೆ ನೀರುಳ್ಳಿ ಸಣ್ಣ ಮೂರ್ದಿನಂಚಿನ ನೀರುಳ್ಳಿ ನೆಕ್ಕ್ ಪಾಡೊಂದು ಲಾಯ್ಕ್ ಮಲ್ತದ ಕಾಯದಾಯಿ ಬೊಕ್ಕ ಒಂಜಿ ಮೂಜಿ ನಾಲ್ ಕಾಯಿ ಮುಂಚಿನ ನೆಕ್ಕ್ ಪಾಡೊಂದು ಅಂಚನೆ ನೆಕ್ಕ್ ಬೆಳ್ಳುಳ್ಳಿ ಪಾಡೊಂದೆ. ಬೆಳ್ಳುಳ್ಳಿ ಪಾಡ್ದಾಯಿ ಬೊಕ್ಕ ಯಾನ್ ಮೂಲು ಒಂಜಿ ರಡ್ಡ್ ಪುಂಡಿದಾತ್ ಕೊತ್ತಂಬರಿ ಸೊಪ್ಪುನು ಪಾಡೊಂಡೆ ನೆಕ್ಕ್. ಅಂಚನೆ ನೆಕ್ಕ್ ಒಂಜಿ ಚಮಚ ಆಯಿನಾತ್ ಗೇರು ಬೀಜನ ಪಾಡೊಂಡೆ. ಐಡ್ ಬೊಕ್ಕ ನೆಕ್ಕ್ ಯಾನ್ ಗಸಗಸೆ ಬೊಕ್ಕ ಏಲಕ್ಕಿ ಉಂದೆನ್ ಪೂರ ಪಾಡ್ದ್ ಒಟ್ಟಿಗೆ ರೋಸ್ಟ್ ಮಲ್ತೆ. ಉಂದು ಲಾಯ್ಕ್ ರೋಸ್ಟ್ ಆಯಿನ ಗೆತ್ತಿಯೆ. ಅಂಚನೆ ಮಿಕ್ಸಿ ಜಾರ್ಗ್ ಪಾಡಿಯೆ ಚಪ್ಪೆ ಬೊಕ್ಕ ಒಂತೆ ಕಡೆರೆಗ್ ದಕ್ಕ ಒಂತೆ ನೀರು ಪಾಡೊಂದು ಲಾಯ್ಕ್ ಮಲ್ತದ ಈ ಒಂಜಿ ಪೇಸ್ಟ್ ರೆಡಿ ಮಲ್ಪೊಡು, ಸಣ್ಣ ಮಲ್ಪೊಡು. ಅಂಚ ಒಂದು ಲಾಯ್ಕ್ ಸಣ್ಣ ಆಯಿ ಬೊಕ್ಕ ಬನಲೆಗೆ ಯಾನ್ ಇತ್ತೆ ಎಣ್ಣೆನ್ ಪಾಡೊಂದು ಸಾಸೆಮಿ ಒಂಜಿ ಚಮಚ, ಒಂಜಿ ಚಮಚ ಜೀರಿಗೆ, ಅಂಚನೆ ಬೇವ್ರೆ, ಶುಂಠಿಲ ಬೆಳ್ಳುಳ್ಳಿಲ ಗುದ್ದುದಿನ ನೆಕ್ಕ್ ಪಾಡೊಂದು ಲಾಯ್ಕ್ ಮಲ್ತದ ಎಣ್ಣೆದೊಟ್ಟು ಕಾಯದಾಯಿ ಬೊಕ್ಕ ಎಕಡೆ ಯಾನ್ ನೀರುಳ್ಳಿ ಕಾಯನಾಗ ಒಂತೆ ನೀರುಳ್ಳಿ ಗೆತ್ತಿದಿತ್ತೆ, ಒಂಜಿ ಕಂಡೆದಾತ್ ನೀರುಳ್ಳಿ, ಒಟ್ಟು ಮೂಜಿ ಕಂಡೆದಾತ್ ನೀರುಳ್ಳಿ ನಾನು ಫ್ರೈ ಮಲ್ದಿತ್ತೆ. ಅಂಚ ಅವು ಒಂಜಿ ಕಂಡೆದಾತ್ ನೀರುಳ್ಳಿ ನಿತ್ತೆ ನೆಕ್ಕ್ ಪಾಡೊಂದು ಈ 1.5 ಕೆಜಿ ಕೋರಿಲ ನೆಕ್ಕ್ ನೆತ್ತೊಟ್ಟುಗು ಪಾಡೊಂದು ಲಾಯ್ಕ್ ಈ ಒಂಜಿ ಒಗ್ಗರಣೆ ದೊಟ್ಟುಗು ಇತ್ತೆ ಮೋತೊಂದುಲ್ಲೆ ಯಾನ್. ಉಂದು ಲಾಯ್ಕ್ ಮೋತುದಾಯಿ ಬೊಕ್ಕ ನೆಕ್ಕ್ ನಮ ಮಂಜಲ್ದ ಪೊಡಿ ಬೊಕ್ಕ ಉಪ್ಪುನು ಪಾಡೊನೊಡು. ಉಪ್ಪುನು ರುಚಿಗ್ ದಕ್ಕನೆ ಪಾಡೊನೊಡು. ಇತ್ತೆ ನಮಕ್ ಕೋರಿ ಬೇರೆಗ್ ಏತ್ ಉಪ್ಪು ಬೋಡ್ತುಲೆ ಆತೆ ಉಪ್ಪುನ ಅನುಗುಣವಾದ್ ಯಾನ್ ಇತ್ತೆ ನೆಕ್ಕ್ ಪಾಡೊಂದುಲ್ಲೆ. ಬೊಕ್ಕ ಮಸಾಲಾಗ್ ಬೋಡಾಂಡ ಬೊಕ್ಕ ಪಾಡೊನ್ಗ ಪಂದ್. ಅಂಚ ಯಾನ್ ಇತ್ತೆ ಮೂಲು 1.5 ಚಮಚ ಆಯಿನಾತ್ ಉಪ್ಪುನು ನೆಕ್ಕ್ ಪಾಡೊಂದು ಈ ಒಂಜಿ ಕೋರಿನ ಲಾಯ್ಕ್ ಈ ಒಂಜಿ ಒಗ್ಗರಣೆ ದೊಟ್ಟುಗು ಮಿಕ್ಸ್ ಮಲ್ತೊಂದುಲ್ಲೆ.
ಕೋರಿನ ಸಮ ಮಿಕ್ಸ್ ಮಲ್ತೈ ಬೊಕ್ಕ ಇತ್ತೆ ಮುಚ್ಚಳನ್ ಮುಚ್ಚಿದ್ ಇತ್ತೆ ಯಾನ್ ಬೇಯರೆಗಿಂದು ಬುಡಿಯೆ. ಅಂಚಾದ್ ಒಂದಿತ್ತೆ ಅರ್ಧ ಬೇಯ್ದುಂಡು. ಅರ್ಧ ಬೇಯನಗ ಯಾನ್ ಕಡೆದಿನ ಮಂಚಿನ ಮಸಾಲ ಉಂಡತಿ ಅವೆನ್ ಇತ್ತೆ ನೆತ್ತೊಟ್ಟುಗು ಪಾಡೊಂಬೆ. ಅಂಚನೆ ಮಾತ ಮಸಾಲ ಅತ್ತ್ ಒಂಜಿ ರಡ್ಡ್ ಚಮಚದಾತ್ ಮಸಾಲ ಮಾತ್ರ ಈ ಒಂಜಿ ಅರ್ಧ ಬೇಯ್ದಿನಂಚಿನ ಕೋರಿಗ್ ಪಾಡೊನೊಡು. ಅದಗ ನಮ್ಮ ಈ ಒಂಜಿ ಮಸಾಲ ಉಂಡತಿ ಅವು ನಮ್ಮ ಬೇಯುನ ಉಪ್ಪುನಗ ಕೋರಿಗ್ ಲಾಯ್ಕ್ ಒಯ್ತೊಂಬುಂಡು. ಅಂಚನೆ ಬಾರಿ ರುಚಿಲ ಆಪುಂಡು. ಒಂದೊಂಜಿ ಮೆಥಡ್ ನೆನಪು ದೀಲೆ. ಅಂಚ ಇತ್ತೆ ಅರ್ಧ ಬೇಯ್ತಿನಂಚಿನ ಕೋರಿದೊಟ್ಟುಗು ಮಸಾಲನ ಪಾಡ್ದ್ ನನೊರ ಉಂದೆನ್ ಲಾಯ್ಕ್ ಮಲ್ತುದು ಬೇಯ್ಪಾವೊಂದುಲ್ಲೆ. ಇತ್ತೆ ತೂಲೆ ಉಂದು ಲಾಯ್ಕ್ ಆದ್ ಬೇಯ್ತುಂಡು. ಅಂಚ ಫೈನಲ್ ಆದ್ ಒರಿದಿನಂಚಿನ ನಮ್ಮ ಗ್ರೇವಿ ಉಂಡು ತೂಲೆ ಅವೆನ್ ಇತ್ತೆ ನೆಕ್ಕ್ ಆ್ಯಡ್ ಮಲ್ಪರುಂಡು. ಅಂಚ ಇತ್ತೆ ನಿಗಲೆಗ್ ಬೋಡಾಂಡ ಉಪ್ಪು ಮಾತ ಚಪ್ಪೆ ಬಂದಾಂಡ ಈ ಒಂಜಿ ಗ್ರೇವಿ ಪಾಡ್ದೆ ಬೊಕ ಉಪ್ಪುನು ಪಾಡೊನ್ಲೆ. ಎಂಕಂತೂ ಉಪ್ಪು ಒಂಜಿ ಚಪ್ಪೆ ದಾಲ ತೋಜಿದಿಜ್ಜಿ ದಾಯೆ ಪನ್ನಗ ಸರಿ ಇತ್ತುಂಡು. ಅಂಚ ಕೆಲವರಿಗೆ ಉಪ್ಪು ಜಾಸ್ತಿ ಉಪ್ಪು ಚಪ್ಪೆ ಬಂದು ಉಪ್ಪುಂಡು ಅಕುಲು ಉಪ್ಪು ಕಮ್ಮಿ ಇತ್ತುಂಡ ಪಾಡೊನ್ಲೆ. ಇತ್ತೆ ನಮ್ಮ ಮಾತ ಗ್ರೇವಿಲ್ನ ಪಾಡೊಂದು ಒಂಚೂರು ಮಿಕ್ಸಿ ಜಾರಡ್ ಚೂರೇ ಚೂರು ನೀರು ಪಾಡೊಂದು ನೆತ್ತೊಟ್ಟಿಗೆ ಆ್ಯಡ್ ಮಲ್ತೆ. ಇತ್ತೆ ದಾದನ್ನಗ ನೆಕ್ಕ್ ನಮ್ಮ ಒಂದೇನ ಒಂಚೂರು ಈ ಒಂಜಿ ಮಸಾಲ ದೊಟ್ಟುಗು ಬೇಯರೆ ದೀವೊಡು. ಅಂಚ ಒಂಜಿ ನೆತ್ತೊಟ್ಟುಗು ಒರ ಬೇಯ್ತಾಯಿ ಬೊಕ್ಕ ಚೂರೇ ಚೂರು ಒಂಜಿ 5 ನಿಮಿಷ ಬೇಯರೆ ಉಪ್ಪುಂಡು ಈ ಒಂಜಿ ಮಸಾಲ ದೊಟ್ಟುಗು. ಕಡೆಕಾದ್ ಲಿಂಬೆ ಪುಳಿ ಅರ್ಧ ಲಿಂಬೆ ಪುಳಿನ ನೆತ್ತೊಟ್ಟುಗು ಪೂಂಟೊಂದುಲ್ಲೆ. ಲಿಂಬೆ ಪುಳಿ ಪಾಡುನೆರ್ದ್ ನಮಕ್ ಈ ಒಂಜಿ ಡ್ರೈ ಚಿಕನ್ ಡ್ರೈ ಆವರೆಗೆ ಹೆಲ್ಪ್ ಮಲ್ಪುಂಡು. ಮಸ್ತ್ ಲಾಯ್ಕ್ ಆಪುಂಡು ಈ ಒಂಜಿ ಡ್ರೈ ಚಿಕನ್. ಲೆಮನ್ ಅಂತೂ ಬೋಡೆ ಬೋಡು ಈ ಒಂಜಿ ಡ್ರೈ ಚಿಕನ್ಗ್. ಇತ್ತೆ ತೂಲೆ ಈ ಒಂಜಿ ಗ್ರೇವಿ ಮಾತ ಏತ್ ಲಾಯ್ಕ್ ಡ್ರೈ ಆದಿಪ್ಪುಂಡು ತೂಲೆ. ತೂಲೆ ಏತ್ ಶೋಕು ಡ್ರೈ ಆಂಡ್. ಅಂಚನೆ ಈ ಒಂಜಿ ಡ್ರೈ ಗ್ರೀನ್ ಚಿಕನ್ ತಯಾರಾಂಡ್. ಕಡೆಕಾದ್ ಯಾನ್ ಮೂಲಿತ್ತೆ ಕೊತ್ತಂಬರಿ ಸೊಪ್ಪುನು ಪಾಡೊಂದುಲ್ಲೆ ನೆಕ್ಕ್. ಅಂಚನೆ ನಮ್ಮ ತೂಲೆ ಡ್ರೈ ಗ್ರೀನ್ ಚಿಕನ್ ರೆಡಿ ಆಂಡ್. ಈ ಒಂಜಿ ಡ್ರೈ ಚಿಕನ್ ಮಲ್ಪರೆಗ್ ದಾಲ ಹೆಚ್ಚಿ ದಾಲ ಟೈಮ್ ಬೊಡ್ಚಿ, ರಪ್ಪ ತಯಾರಾಪುಂಡು. ಅಂಚನೆ ಮಸ್ತ್ ಯುನಿಕ್ ಆದ್ ರುಚಿಯಾದ್ ರೆಡಿ ಆಯಿನ ಅಂಚಿನ ಒಂಜಿ ರೆಸಿಪಿ ಅಂದ್ ಪನೊಲಿ. ಈ ಒಂಜಿ ಪೀಸ್ನ್ ರಡ್ಡ್ ತಿನ್ಪಿನಗುಲು ನಾಲ್ ತಿನ್ಪೆರ್, ನಾಲ್ ತಿನ್ಪಿನಗುಲು ಆಜಿ ಪೀಸ್ ತಿನ್ವೆರ್, ಆತ್ ಶೋಕ್ ಆತುಂಡು. ಅಂಚನೆ ಯಾನ್ ಎನ್ನ ರೆಸಿಪಿ ಪುಗರುನತ್ ಲಾಯ್ಕ್ ಆಯಿನೆಗ್ ನಿಗಲೊಟ್ಟುಗು ಶೇರ್ ಮಲ್ತೆ. ಓಕೆ, ವಿಡಿಯೋ ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching.